ಹಾಯ್ ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈಗಾಗಲೇ ಆದರ್ಶ ವಿದ್ಯಾಲಯದ ಮೊದಲ ಸುತ್ತಿನ ಆಯ್ಕೆ ಪಟ್ಟಿನ ಪ್ರಕಟಣೆ ಮಾಡಿದ್ದಾನೆ. ಈ ಆಯ್ಕೆ ಪಟ್ಟಿ ಪ್ರಕಟ ಒಳಗಡೆ ಒಂದಿಷ್ಟು ಜನರು ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತಾರೆ. ಸರ್, ಒಂದನೇ ಲಿಸ್ಟ್ ಒಳಗಡೆ ನಮ್ಮ ಹೆಸರುಗಳಿಲ್ಲ, ಹಾಗಾದ್ರೆ ಎರಡನೇ ಲಿಸ್ಟ್ ಬಿಡ್ತಾನೇನ್ರಿ ಅಂತೇಳಿ. ಹೌದು, ಇದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿನ್ನೆ ಏನಾಗಿದೆಪ್ಪ ಅಂತಂತಂದಾಗ ಲಿಸ್ಟ್ ಬಂದಿದೆ. ಈಗಾಗಲೇ ಅದನ್ನ ವಿಡಿಯೋಗಳನ್ನು ಮಾಡಿದ್ದೀನಿ. ಫಸ್ಟ್ನೇ ಲಿಸ್ಟ್ನ ಯಾವ ಥರ ನೀವು ನೋಡ್ಕೋಬೇಕು ಅಂತೇಳಿ ಆ ಲಿಸ್ಟ್ ಒಳಗಡೆ ಇದೆ, ನೋಡ್ಕೊಡ್ರಿ. ಒಂದನೇ ಸುತ್ತಿನಲ್ಲಿ ಆಯ್ಕೆಯಾದವರು ನಾವು ಏನು ಮಾಡ್ಬೇಕು ಅಂತೇಳಿ ನೋಡಿದಾಗ ನಿಮ್ಮ ಅಗತ್ಯ ದಾಖಲೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಮೇಲ್ಕಂಡ ವಿಷಯ ಅಂದರೆ ಸುತ್ತೋಲೆ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸ ಶೈಕ್ಷಣಿಕ ವರ್ಷದಲ್ಲಿ ಆದರ್ಶ ವಿದ್ಯಾಲಯ ವಿದ್ಯಾಲಯಗಳಿಗೆ ಆರನೇ ತರಗತಿ ಪ್ರವೇಶ ಪರೀಕ್ಷೆ ನಡೆಸಿದ್ದು ಫಲಿತಾಂಶ ಸಹ ಪ್ರಕಟಗೊಂಡಿರ್ತದೆ. ಈ ಸಂಬಂಧ ಪ್ರತಿ ಆದರ್ಶ ವಿದ್ಯಾಲಯಕ್ಕೆ ಕರ್ನಾಟಕ ಮೀಸಲಾತಿ ಅನ್ವಯ ಪ್ರತಿ ಶಾಲೆಗೆ ನೂರ ಇಪ್ಪತ್ತರಂತೆ ಸೀಟುಗಳ ಪಟ್ಟಿ ಸಿದ್ಧಪಡಿಸಿ ಸಂಬಂಧಿಸಿದ ಮುಖ್ಯ ಶಿಕ್ಷಕರಿಗೆ ಶಾಲಾ ಆವರಣದಲ್ಲಿ ಮೂರರಿಂದ ನಾಲ್ಕು ಸ್ಥಳಗಳಲ್ಲಿ ಪ್ರಕಟಿಸಬೇಕು. ಅಗತ್ಯ ದಾಖಲೆಗಳನ್ನು ಪಡೆದು ಕೆಳಗಿನ ವೇಳಾಪಟ್ಟಿಯ ದಾಖಲಾತಿಯನ್ನು ಮಾಡಿಕೊಳ್ಳಲು ಆದರ್ಶ ವಿದ್ಯಾಲಯ ಮುಖ್ಯ ಶಿಕ್ಷಕರಿಗೆ ಅನುಮತಿಸಿದೆ ಆದರ್ಶ ಇದೆ ಅಂತ. ಅಂದರೆ ಲಿಸ್ಟ್ ಒಳಗಡೆ ಯಾರ್ಯಾರು ಹೆಸರಿದಾವೆ ಅವರೆಲ್ಲರೂ ಹೋಗಿ ನೀವು ಅಡ್ಮಿಷನ್ಸ್ನ ಮಾಡ್ಕೋಬೇಕು. ಹಾಗಾದರೆ ಒಂದನೇ ಲಿಸ್ಟ್ ಬಿಟ್ಟಿದ್ದು ಡೇಟ್ ಅಂತೇಳಿ ಕೊಟ್ಟಿದ್ದಾನೆ ಇಲ್ಲಿ ನೋಡ್ರಿ, ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ಅರ್ಹತೆ ಪಡೆದ ವಿದ್ಯಾರ್ಥಿಗಳು ಯಾರ್ಯಾರು ಆಯ್ಕೆಯಾಗಿದ್ರಿ ಅವರೆಲ್ಲರೂ ಹೋಗಿ ಏನು ಮಾಡೋಕಪ್ಪ ಅಂತಂತಂದಾಗ ಅಡ್ಮಿಷನ್ಸ್ನ ಮಾಡಬೇಕು. ನಿಮ್ಗೆ ಹಾಗಾದರೆ ಕೊನೆಯ ಡೇಟ್ ಯಾವಾಗ ಐತಿ ಅಡ್ಮಿಷನ್ ಮಾಡೋಕಪ್ಪ ಅಂದ್ರೆ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ತನಕ ನಿಮ್ಗೆ ಅಡ್ಮಿಷನ್ ಮಾಡೋಕೆ ಸಮಯ ಇದೆ. ಒಂದು ವೇಳೆ ಏಳು ಐದರ ಮೇಲೆ ನೀವು ಹೋದ್ರಪ್ಪ ಅಂದ್ರೆ ನಿಮ್ಮ ಅಡ್ಮಿಷನ್ಸ್ಗಳು ಮಾಡ್ಕೋಕೆ ಅವರು ಬಿಡಲ್ಲ. ಹಾಗಾದರೆ ನೀವು ಎರಡನೇ ಹಂತದ್ದು ಈ ಸದ ಒಂದನೇ ಹಂತ ಏನೋ ಮುಗೀತು, ಏಳನೇ ತಾರೀಕು ಮುಗಿದ ಮುಗಿದ ಮೇಲೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡ್ರಿ. ಮೊದಲ ಸುತ್ತಿನ ದಾಖಲೆ ನಂತರ ಲಭ್ಯವಿರುವ ಉಳಿಕೆ ಸೀಟುಗಳಿಗೆ ಮೀಸಲಾತಿ ಅನ್ವಯ ಮತ್ತೆ ಸೀಟುಗಳನ್ನು ಪ್ರಕಟಣೆ ಮಾಡ್ತಾರೆ. ಯಾವಾಗ? ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ. ಹಾಗಾದರೆ ಎರಡನೇ ಸುತ್ತಿನ ದಾಖಲಾತಿ ಸಮಯ ಯಾವಾಗ? ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿ ಬಂದಂಥ ವಿದ್ಯಾರ್ಥಿಗಳಿಗೆ ನಿಮ್ಗೆ ಲಿಸ್ಟ್ನಲ್ಲಿ ಹೆಸರುಗಳನ್ನು ಬರ್ತವೆ. ಈ ಸಮಯದಲ್ಲಿ ಹೋಗಿ ನೀವು ಏನು ಮಾಡೋಕಪ್ಪ ಅಂದರೆ ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೇಕು. ಸರ್, ಎರಡನೇ ಹಂತದಲ್ಲಿ ನಮ್ಮ ಹೆಸರು ಬರಲಿಲ್ಲಪ್ಪ ಅಂದ್ರೆ ಮೂರನೇ ಸುತ್ತು ಏನಾದರೂ ಬಿಡ್ತಾರೆ ಅಂತೇಳಿ ನೋಡಿದಾಗ ಹೌದು, ಮೂರನೇ ಸುತ್ತು ಆಯ್ಕೆ ಪಟ್ಟಿನೂ ಬಿಡ್ತಾರೆ. ಪಟ್ಟಿ ಪ್ರಕಟಣೆ ಎರಡನೇ ಸುತ್ತಿನ ದಾಖಲಾತಿ ನಂತರ ಲಭ್ಯವಿರುವ ಉಳಿಕೆ ಸೀಟುಗಳಿಗೆ ಯಾವಾಗ ಪ್ರಕಟಣೆ ಮಾಡ್ತಾರಪ್ಪ ಅಂದ್ರೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡ್ತಾರೆ. ಹಾಗಾದ್ರೆ ಮೂರನೇ ಸುತ್ತಿನ ದಾಖಲಾತಿಗಳನ್ನ ನಾವು ಯಾವಾಗ ಮಾಡ್ಕೋಬೇಕು? ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಮೂರನೇ ಲಿಸ್ಟ್ ಒಳಗಡೆ ನಿಮ್ಮದು ಹೆಸರು ಬರ್ತಾವೆ. ಒಟ್ಟು ಮೂರು ಲಿಸ್ಟ್ಗಳನ್ನು ಏನು ಮಾಡಿದೆ ನಾನು ಹೇಳಿದೆ, ಈ ಮೂರು ಲಿಸ್ಟ್ ಒಳಗಡೆ ಆಯ್ಕೆ ಪಟ್ಟಿ ಬಿಡ್ತಾನೆ ಅಂತೇಳಿ. ಒಂದು ವೇಳೆನೂ ಇದನ್ನು ಮುಗಿದ್ರೂ ಇನ್ನೂ ಸೀಟ್ಗಳನ್ನು ಏನಾದರೂ ಉಳಿದ್ರೆ ಅಥವಾ ವಿದ್ಯಾರ್ಥಿಗಳು ಒಂದಿಷ್ಟು ಅಡ್ಮಿಷನ್ಸ್ಗಳನ್ನು ಇನ್ನೂ ಸೀಟ್ಗಳು ಉಳಿದವಪ್ಪ ಅಂದ್ರೆ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಕೂಡ ಬರುವ ಸಂಭವನೀಯತೆ ಇದೆ. ಇಷ್ಟು ಇದರ ಬಗ್ಗೆ ಮಾಹಿತಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆದರ್ಶ ವಿದ್ಯಾರ್ಥಿಗಳ ಆರನೇ ತರಗತಿಯ ದಾಖಲಾತಿ ಮಾರ್ಗಸೂಚಿ ಸೂಚಿ ಸುತ್ತೋಲೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಕಡ್ಡಾಯವಾಗಿ ಆದರ್ಶ ವಿದ್ಯಾಲಯದ ಮುಖ್ಯ ಶಿಕ್ಷಕರು ಪಾಲಿಸುವುದು ಅದರದ್ದು ಕರ್ತವ್ಯಗಳು ಇರ್ತವೆ. ಅವೇನೇ ಇರಲಿ, ನೀವು ಆಯ್ಕೆ ಆಗಿದ್ರಪ್ಪ ಅಂದ್ರೆ ಒಂದನೇ ಸುತ್ತಿನಲ್ಲಿ ನೀವು ಆಯ್ಕೆ ಆದವರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಾನು ಸೆಲೆಕ್ಷನ್ಸ್ ಆಗಿದ್ದೀನಿ ಅಂತೇಳಿ. ಆಯ್ಕೆ ಆಗಿಲ್ಲಪ್ಪ ಅಂದರೆ ನಿಮ್ಮ ಮಾರ್ಕ್ಸ್ಗಳನ್ನು ಕಮೆಂಟ್ ಮಾಡಿರಿ, ಎಷ್ಟನೇ ಸುತ್ತಿನಲ್ಲಿ ನೀವು ಆಯ್ಕೆ ಆಗ್ತೀರಿ ಅಂತೇಳಿ ನಾನು ಹೇಳ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಎಕ್ಯುರೇಟ್ ಮಾಹಿತಿಗಳನ್ನು ಹೇಳ್ತಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾವ ಹಂತದಲ್ಲಿ ಎಷ್ಟನೇ ಎರಡನೇ ಸುತ್ತಿಂದು ಎಲ್ಲ ವಿತ್ ಪ್ರೂಫ್ನು ನಿಮ್ಗೆ ಹಾಕಿದ್ದೀನಿ. ಆ ಡೇಟಿಗೆ ಕಾಯಿರಿ, ಇಲ್ಲಕ್ಕಪ್ಪ ಅಂದರೆ ವಿಡಿಯೋಗಳು ಬರ್ತಿರ್ತವೆ, ನೋಡ್ಕೊಡ್ರಿ. ಓಕೆ, ಧನ್ಯವಾದ.